ನಮಸ್ಕಾರ ಸ್ನೇಹಿತರೆ, ಇದು ಹಿಂದಿನ ವಿಡಿಯೋದ ಕಂಟಿನ್ಯೂಟಿ ವ್ಲಾಗ್ ಆಗಿರುತ್ತೆ. ಹಿಂದಿನ ವಿಡಿಯೋದಲ್ಲಿ ನಿಮಗೆ ದೇವ್ರನ್ನ ಇಳಿಸಿ ಹೂ ಚೇಂಜ್ ಮಾಡ್ತಾ ಇದ್ದಿದ್ದಂಥ ವಿಡಿಯೋ ತೋರಿಸಿದ್ದೆ. ಇದು ಊರೊಳಗಡೆ ದೇವ್ರನ್ನ ತೊಗೊಂಬಂದು ಮೆರವಣಿಗೆ ಆಗ್ತಿರೋಂಥ ವಿಡಿಯೋ, ನಮ್ಮನೆ ಹತ್ರ ಬರಬೇಕಾದ್ರೆ ಮಾಡ್ಕೊಂಡಿರೋವಂಥ ವಿಡಿಯೋ ಆಗಿರುತ್ತೆ. ಈ ಥರ ಪ್ರತಿಯೊಬ್ಬರು ಮನೆ ಮುಂದೆನೂ ಹೋಗಿ ಪೂಜೆನ ಕೊಡ್ತಾ ಇರ್ತಾರೆ ಮನೆಗಳಲ್ಲಿ. ಅಲ್ಲಿ ಪೂಜೆನ ಮಾಡಿಸ್ಕೊಂಡು ದೇವ್ರನ್ನ ಹೊತ್ಕೊಂಡು ದೇವಸ್ಥಾನಕ್ಕೆ ತೊಗೊಂಡೋಗ್ತಾರೆ. ಇನ್ನು ಈ ಟೈಮಲ್ಲಿ ನಾನು ಮಾಡಿರುವಂಥ ವಿಡಿಯೋ ಇದು. ನಮ್ಮನೆ ಮುಂದೆ ಬಂದಾಗ ಮಾಡಿರುವಂಥ ವಿಡಿಯೋ ಇದು. ಇದು ಗದ್ದೆ ಮಾಸ್ತಮ್ಮ ಅಂತ ಹೇಳ್ತಾರೆ. ದೇವರು ನಮ್ಮ ಗ್ರಾಮ ದೇವತೆ, ನಮ್ಮೂರಿನ ಗ್ರಾಮ ದೇವತೆ, ತುಂಬ ಪವರ್ಫುಲ್ಲು. ಆ ದೇವರಿಗೆ ಈ ಥರ ಪೂಜೆ ಕಟ್ಕೊಂಡು ಬಂದು ಮೆರವಣಿಗೆ ಮಾಡೋದು. ಯುಗಾದಿ ಹಬ್ಬದಲ್ಲಿ ಒಂದು ಜೀನ್ಗುಡ್ಡೆ ಹನುಮಂತರಾಯಂದು ನಾನು ಹಿಂದಿನ ವಿಡಿಯೋದಲ್ಲಿ ಕಳಶ ತೋರಿಸಿದ್ದು. ಎರಡನೇ ದೇವ್ರು ಬಂದು ಇದು ಮಾಸ್ತಮ್ಮನ ಮಾಸ್ತಮ್ಮ ತಾಯಿದು ಇದು ಪೂಜೆ ತೋರಿಸ್ತಿರೋದು. ಅದು ಆದ ನಂತರ ಇನ್ನೊಂದು ಪೂಜೆ ತೋರಿಸ್ತೀನಿ, ಅದು ಕೂಡ ಹೆಣ್ಣು ದೇವ್ರದ್ದೇ ಪೂಜೆ ಆಗಿರುತ್ತೆ. ಇದಿಷ್ಟು ನಮ್ಮದು ಮೂರು ದೇವ್ರದ್ದು ಪೂಜೆ ಇರುತ್ತೆ ಯುಗಾದಿ ಹಬ್ಬದಲ್ಲಿ. ಇನ್ನೊಂದು ದೇವ್ರು ಬಂದಿದ್ದು ಹೇಳಿದ್ದು ನಾನು ಬೀಡ್ನಳ್ಳಿ ಮಾರಮ್ಮ ಅಂತ. ಆ ಮಾರಮ್ಮಂಗೆ ನಾವು ನೆಕ್ಸ್ಟ್ ಡೇ ನಾಳೆಗೆ ತಂಬಿಟ್ಟು ತೊಗೊಂಡೋಗೋಕ್ಕೆ ಅಂತ ನಾನು ತಂಬಿಟ್ಟಿಗೆ ಪುಡಿ ಮಾಡ್ಕೋತಾ ಇದ್ದೀನಿ. ಏನಂತ ಅಂದರೆ ನಾವು ಇವತ್ತು ನಮ್ಮಲ್ಲಿ ಯಾವ ಊರಲ್ಲೂ ಮಾಡಲ್ಲ, ಆದರೆ ಒಂದು ಸ್ಪೆಷಲ್ ಇದೆ, ಅದನ್ನ ಹೇಳ್ತೀನಿ. ನೋಡಿ, ನಮ್ಮತ್ತೆ ಬೆಲ್ಲ ಕೆಚ್ತಾ ಇದ್ದಾರೆ ತಂಬಿಟ್ಟು ಮಾಡೋದಕ್ಕೋಸ್ಕರ. ನಾನು ತಂಬಿಟ್ಟಿಗೆ ಅಕ್ಕಿನ ಪುಡಿ ಮಾಡಿಕೊಟ್ಟಿದ್ದೀನಿ. ಏನಂತ ಅಂದರೆ ನಮ್ಮಲ್ಲಿ ಯಾವ ಊರು ಎಲ್ಲ ಊರಲ್ಲೂ ಯುಗಾದಿ ಹಬ್ಬದ ದಿವಸ ಸ್ವೀಟ್ ಅಡುಗೆ ಮಾಡ್ತಾರೆ, ಆದರೆ ನಮ್ಮೂರಲ್ಲಿ ಮಾತ್ರ ಡಿಫ್ರೆಂಟು. ಎಲ್ಲ ಕೇಳಿದವರೆಲ್ಲ ನಗ್ತಾರೆ, ಆದರೆ ಏನು ಮಾಡೋದು, ಅದೇ ಪದ್ಧತಿ ನಡ್ಸ್ಕೊಂಬಂದಿದ್ದಾರೆ ಈ ಊರಲ್ಲಿ. ನಾವು ಮಾಮೂಲಿ ಟಿಫನಿಗೆ ಇಡ್ಲಿ, ಗೊಜ್ಜು, ಸಾಂಬಾರೆಲ್ಲ ಮಾಡ್ತಾರೆ. ಆದರೆ ಏನು ಸಂಜೆ ಟೈಮಿಗೆ ಈಗ ದೇವರು ತೊಗೊಂಬಂದಿದ್ರಲ್ಲ, ಆ ದೇವ್ರಿಗೆ ಮರಿನ ಹೊಡಿತಾರೆ. ಅಂದರೆ ಹರಕೆ ಕಟ್ಕೊಂಡಿರೋರು ಸಾಕಿರ್ತಾರಲ್ಲ, ಅವ್ರ ಮರಿಗಳನ್ನ ಹೊಡಿತಾರೆ. ಅದು ನಮ್ಮ ದೇವರನ್ನು ದೇವ್ರು ಕಟ್ಟಿದ ಮೇಲೆ ಎಲ್ಲೂ ಇಳ್ಸೋಂಗಿಲ್ಲ ಅಂತೆ. ಆದರೆ ಬೇರೆ ಕಡೆ ದೇವ್ರುಗಳನ್ನೆಲ್ಲ ಕಟ್ಕೊಂಬಂದು ಹೊಳೆ ಹತ್ರ ಹೋಗಿ ದೇವ್ರು ಕಟ್ಕೊಂಬಂದು ದೇವಸ್ಥಾನದಲ್ಲಿ ಇಟ್ಟು ಮಾರನೆಗೆ ಮೆರವಣಿಗೆನ ಶುರು ಮಾಡ್ತಾರಂತೆ. ಆದರೆ ಇಲ್ಲಿ ಅವತ್ತೇ ಮರಿ ಹೊಡೆಯೋದ್ರಿಂದ ಅವತ್ತೇ ನಾವು ನಾನ್ ವೆಜ್ ಮಾಡಿ ಊಟ ಮಾಡಬೇಕು. ಇದು ನಮ್ಮೂರಿನ ಸ್ಪೆಷಲ್ಲು. ನೋಡಿ, ಈಗ ತಂಬಿಟ್ಟಿಗೆ ನಮ್ಮತ್ತೆ ಬೆಲ್ಲ ಕೆಚ್ಚಿದ್ರು. ಬೆಲ್ಲ ಕೆಚ್ಚಿದ ಮೇಲೆ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋತಾ ಇದ್ದಾರೆ. ಏನಂತಂದರೆ ಹಸಕ್ಕಿ ತಂಬಿಟ್ಟಿದ್ದು ನಾನು ತೋರಿಸ್ತಿರೋದು. ಅಕ್ಕಿನ ನುಣ್ಣಗೆ ಪುಡಿ ಮಾಡಿ ಜರಡಿ ಇಟ್ಕೊಂಡಿದ್ದೆ ನಾನು. ಆ ಜರಡಿ ಮಾಡ್ಕೊಂಡಿರೋ ಹಿಟ್ಟು ಒಣಗಿಸ್ಬಾರ್ದು ಜಾಸ್ತಿ. ಇಮಿಡಿಯೇಟ್ ಬೆಲ್ಲನ ಕೆಚ್ಕೊಂಡು ಈ ಥರ ಒಳ್ಕಲ್ಲಿರೋದ್ರಿಂದ ಊರಲ್ಲಿ ಒಳ್ಕಲ್ಲಲ್ಲಿ ಹಾಕಿ ಹೊಂದಿಸ್ತಾ ಇದ್ದಾರೆ.
ಇದು ಬೆಲ್ಲನ ಜಾಸ್ತಿ ಹಾಕ್ಕೋಬಾರ್ದು, ನಾವು ಮೆಷರ್ಮೆಂಟ್ ನೋಡ್ಕೊಂಡು ಹಾಕ್ಕೋಬೇಕು. ನಾನು ಒಂದು ಅಚ್ಚು ಬೆಲ್ಲ ಕೊಟ್ಟಿದ್ದೆ, 1-1.5 ಪಾವು ಅಕ್ಕಿಗೆ ಅದು ಸರಿ ಹೋಗುತ್ತೆ ಅಷ್ಟಕ್ಕೆ ಅಂಥೇಳಿ. ನಾ ಮತ್ತೆ ಒಂದಿಸ್ ಕೊಟ್ಬಿಟ್ಟು ನನ್ನ ಕೈ ನೋವಾಗಿರೋದ್ರಿಂದ ಸ್ವಲ್ಪ ಕಟ್ಕೊ ಅಂತ ಹೇಳಿದ್ರೆ, ಹಾಗಾಗಿ ನೆಕ್ಸ್ಟ್ ನಾನು ಕಟ್ಟೋಕ್ಕೆ ಅಂತ ಬಂದೆ. ನೋಡಿ ಈ ಥರ ಬಂತು ತಂಬಿಟ್ಟು. ಇದು ಹಸಕ್ಕಿ ತಂಬಿಟ್ಟು. ನಾವು ಗಬ್ಬು ಮಾಡೋಕ್ಕೂ ಮುಂಚೆಯೇ ಇದನ್ನು ತಂಬಿಟ್ಟನ್ನ ಕಟ್ಟಿಡೋಣ ಅಂಥೇಳಿ ಇದು ಕಟ್ತಾಯಿದ್ದೀನಿ. ಇದನ್ನು ಕಟ್ ಮಾಡಿ ಕಟ್ಟಿಟ್ಬಿಟ್ಟು ನೆಕ್ಸ್ಟ್ ಈಗ ನಾನ್ ವೆಜ್ಜಿಗೆ ಮಟನ್ನು ಫ್ರೈ ಮಾಡ್ತಾ ಇದ್ದರು, ಆವಾಗ ತಗೊಂಡಂಥ ವೀಡಿಯೋ ಇದು. ನೆಕ್ಸ್ಟ್ ಬಂದು ಏನೇನು ಮಾಡಿದ್ದೆ ಅಂದರೆ ಮಟನ್ ಸಾಂಬಾರು ಮತ್ತು ಬಿರಿಯಾನಿ ಮಾಡಿದ್ವಿ. ಬಿರಿಯಾನಿಗೆ ಮಸಾಲೆನ ಹುರಿತಾ ಇದ್ದಾರೆ. ಇದಿಷ್ಟು ಆಯಿತು, ಅಡುಗೆ ಮುಗೀತು. ಅಡುಗೆ ಮುಗಿಸಿ ಊಟ ಮಾಡಿದ್ವಿ ಎಲ್ಲರೂ. ಇದು next day morning, early morning ಒಂದು 5:30 ಹಂಗೆ ಎದ್ದು ರೆಡಿಯಾಗಿ ಆರತಿ ತೊಗೊಂಡು ಹೋಗ್ತಿರ್ಬೇಕಾದ್ರೆ ಮಾಡ್ಕೊಂಡಿರೋಂಥ ವೀಡಿಯೋ ಇದು. ತೊಗೊಂಡೋಗೋಷ್ಟೊತ್ತಿಗೆ 6:30ನೇ ಆಗಿತ್ತು. ಯಾಕೆ ಅಂದರೆ ಬೇಗ ಎದ್ದಿದ್ರೂ ಅಲ್ಲಿ ಎಲ್ಲರೂ ಸೇರಬೇಕಲ್ವ ಊರಿನವರೆಲ್ಲ, ಹಾಗಾಗಿ ಲೇಟಾಗಿತ್ತು. ಇಲ್ಲಿ ಪಟಾಕಿಗಳ ಹೊಡಿತಾಯಿದ್ರು, ಆ ಸೌಂಡ್ ಕೇಳಿಸ್ಕೊಂಡು ನಾವು ಓ ಬರ್ತಿದೆ ದೇವರು ಅಂತೇಳಿ ಎಲ್ಲರೂ ಒಂದು ಕಡೆ ಸೇರ್ತಾರೆ ಅರಳಿ ಮರದ ಹತ್ರ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾವು ಹೋಗೋಷ್ಟೊತ್ತಿಗೆ ಊರಿನವರೆಲ್ಲ ಸುಮಾರು ಜನ ಬಂದು ಸೇರಿದ್ರು. ದೇವ್ರ ಜೊತೆ ಬರೋರು ಸ್ವಲ್ಪ ಜನ ಬರ್ತಾಯಿದ್ರು ಹಿಂದೆಗಡೆ. ಅವ್ರು ಬರೋವರೆಗೂ ಇಲ್ಲಿ ನಾವು ಇಲ್ಲಿ ಅರಳಿ ಮರದ ಹತ್ರ ವೆಯ್ಟ್ ಮಾಡ್ತಾಯಿದ್ವಿ. ಇದು ನೋಡಿ ದೇವ್ರು ಬಂತು. ದೇವ್ರು ತೊಗೊಂಬರ್ಬೇಕಾದ್ರೆ ಪಟಾಕಿ ಎಲ್ಲ ತುಂಬ ಜೋರಾಗಿ ಹೊಡಿತಾ ಇರ್ತಾರೆ. ಅದು ನೋಡೋಕ್ಕೆ ಒಂದು ಚೆಂದ. ಈ ದೇವ್ರು ಬಂದು ಮಾರಮ್ಮಂದು ದೇವರಿದು, ಈ ಥರ ಕಟ್ಟಿರ್ತಾರೆ ಮಾರಮ್ಮನ ದೇವರಿಗೆ. ಅದ್ರ ಹಿಂದೆಗಡೆ ಈಗ ಆರತಿ ತೊಗೊಂಡಿರೋರೆಲ್ಲ ದೇವ್ರ ಹಿಂದೆಗಡೆ ಹೋಗೋದು. ಅದು ಒಂದು ಸ್ವಲ್ಪ ಡಿಸ್ಟೆನ್ಸಲ್ಲಿ ದೂರದಲ್ಲೇ ಇತ್ತು ದೇವಸ್ಥಾನ, ಹಾಗಾಗಿ ಬೇಗ ರೀಚ್ ಆದ್ವಿ. ಅಲ್ಲಿ ಗದ್ದೆ ಒಳಗಡೆ ಇರೋದು ದೇವಸ್ಥಾನ. ಅಲ್ಲಿ ಹೋಗಿ ಈಗ ಹೊತ್ಕೊಂಡು ಹೋದ್ರಲ್ಲ ಆ ದೇವ್ರದ್ದು ಕೊಂಡ ಹಾಯಿಸ್ತಾರೆ, ಕೊಂಡ ಹಾಯ್ತಾರೆ. ಕೊಂಡ ಆಲ್ರೆಡಿ ರೆಡಿ ಮಾಡಿರ್ತಾರೆ ಹೋಗೋಷ್ಟೊತ್ತಿಗೆ. ಹಾಗಾಗಿ ಹೋಗಿ ಆರತಿ ತೊಗೊಂಡು ಹೋದವರೆಲ್ಲರೂ ಆ ತಟ್ಟೆನ ಇಟ್ಟು ಕೊಂಡ ಹಾಯ್ದ ಮೇಲೆ ಪೂಜೆ ಮಾಡಿಕೊಡ್ತಾರೆ ಆರತಿ ತಟ್ಟೆ ತೀಸ್ಕೊಂಡು. ನಮ್ಮ ಗದ್ದೆ ಒಳಗಡೆ ನೋಡಿ ದೇವ್ರಿಗೆ ಏನಂತಂದರೆ ಕೊಂಡ ಹಾಯೋಕ್ಕೆ ಮುಂಚೆ ಸ್ವಲ್ಪ ಒಂದು ದೇವರು ಹೊತ್ಕೊಂಡಿರ್ತಾರಲ್ಲ ಅವರಿಗೆ ತುಂಬ ಹುರಿದುಂಬಿಸೋದು ಆ ಕೆಲಸ ಮಾಡ್ತಿದ್ದಾರೆ ಇವಾಗ. ಕೊಂಡ ಹಾಯ್ಬೇಕು, ಹಾಯೋಕ್ಕೂ ಮುಂಚೆ ದೇವ್ರು ಬರುತ್ತೆ ಅಂತ ಹೇಳ್ತಾರೆ ಆ ಥರ ಮಾಡೋದ್ರಿಂದ. ಹಾಗಾಗಿ ಹುರಿದುಂಬಿಸ್ತಾ ಇದ್ದಾರೆ.
ನೋಡಿ, ಇದು ಕೊಂಡ ಆಯಿತು ದೇವರು. ಹತ್ತಿರದಿಂದ ಮಾಡಿರೋ ವಿಡಿಯೋ ಕೂಡ ಒಂದು ಹಾಕ್ತಾ ಇದ್ದೀನಿ ನೋಡಿ, ನೆಕ್ಸ್ಟ್ ಇದೆ. ತುಂಬ ಬೆಂಕಿ ಹೊಗೆ ಜಾಸ್ತಿನೇ ಇತ್ತು ಪಾಪ. ದೇವ್ರ ಸಹಕಾರದಿಂದ ತುಂಬ ಚೆನ್ನಾಗಿ ಕೊಂಡ ಆಡಿದ್ರು. ಇದೇ ದೇವರು ನೆಕ್ಸ್ಟ್ ನಮ್ಮನೆ ಮುಂದೆ, ಪ್ರತಿಯೊಬ್ಬರ ಮನೆ ಮುಂದೆನೂ ಮೆರವಣಿಗೆ ಬರುತ್ತೆ ಮಾರಮ್ಮ ದೇವರು. ಅದು ಈ ವಿಡಿಯೋ, ಇದು ನಮ್ಮನೆ ಮುಂದೆ ಬಂದಾಗ ಮಾಡ್ಕೊಂಡಿದ್ದಂಥ ವಿಡಿಯೋ. ಇದಿಷ್ಟು ನಮ್ಮ ಯುಗಾದಿ ಹಬ್ಬದ ಆಚರಣೆ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನಗೆ ನೆಕ್ಸ್ಟ್ ವೀಡಿಯೋಗಳನ್ನ ಮಾಡೋದಕ್ಕೆ ಹುಮ್ಮಸ್ಸು ಕೊಡುತ್ತೆ. ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಕೆಲವೊಂದು ಫೋಟೋಸ್ಗಳು ಕೂಡ ಹಬ್ಬದ ದಿನ ತೊಗೊಂಡಿರೋ ಫೋಟೋಸ್ಗಳನ್ನ ಹಾಕ್ತಾಯಿದ್ದೀನಿ. Thank you.